ಸಿದ್ದರಾಮಯ್ಯ ಮತ್ತು dk shivakumar ನಡುವೆ ಪವರ್ ಶೇರಿಂಗ್ ವಿಚಾರವಾಗಿ ಶೀತಲ ಸಮರ ಕಳೆದ 4 ತಿಂಗಳಿಂದ ಆಗ್ತಾನೆ ಇದೆ. ಇಬ್ಬರ ಮಧ್ಯೆ ಆಂತರಿಕ ಸಂಘರ್ಷ, ಮುಸುಕಿನ ಗುದ್ದಾಟ, ಇದೆಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ ಈಗ ಸ್ವತಃ ಖರ್ಗೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. ನೇರವಾಗಿ ಎಚ್ಚರಿಕೆ ಕೊಡುವಂತ ಕೆಲಸ ಈಗ ಖರ್ಗೆ ಸಾಹೇಬರಿಂದ ಆಗಿದೆ. ಅದು ಓಪನ್ ಆಗಿ ಒಂದು ವೇದಿಕೆಯಲ್ಲಿ ಇಬ್ಬರಿಗೂ ಕಿವಿ ಮಾತನ್ನ ಹೇಳಿದ್ದಾರೆ ಖರ್ಗೆ ಸಾಹೇಬರು. ಅಧಿಕಾರ ಹಂಚಿಕೆ ಸೇರಿ ಹಲವು ವಿಚಾರಗಳಲ್ಲಿ ಫೈಟ್ ಆಗ್ತಾನೆ ಇದೆ. ಅವರೊಂದು ಸ್ಟೇಟ್ಮೆಂಟ್ ಕೊಡೋದು, ಇವರೊಂದು ಸ್ಟೇಟ್ಮೆಂಟ್ ಕೊಡೋದು, ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳೋದು, ನಾನು ಪಕ್ಷದ ಕಾರ್ಯಕರ್ತ, ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಮಾಡ್ತೀನಿ ಅಂತ ಡಿಸಿಎಂ ಹೇಳೋದು. ಈಗ ಖರ್ಗೆ ಅವರು ಹೇಳಿರೋದು ಇಬ್ಬರು ಹೊಂದ್ಕೊಂಡು ಹೋಗಿ, ನಾನೊಂದು ತೀರಾ ನೀನೊಂದು ತೀರಾ ಆಗೋದು ಬೇಡ. ಇಬ್ಬರನ್ನು ಹಾಡಿ ಹೊಗಳಿದ್ದಾರೆ ಸಿದ್ದರಾಮಯ್ಯ ಅವರು. ಹೀಗಾಗಿ ಇಬ್ಬರೂ ಕೂಡ ಹೊಂದಿಕೊಂಡು ಕೆಲಸ ಮಾಡಿ. ಪದೇ ಪದೇ ಪವರ್ ಶೇರಿಂಗ್ ಚರ್ಚೆ ಆದ್ರೆ ಜನ ನಮ್ಮನ್ನ ನಂಬಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ.
ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರು ಈ ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ. ನಾನು ಹೇಳೋದೇನಂದ್ರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರು ಈ
ಸಿದ್ದರಾಮಯ್ಯ ಮತ್ತು dk shivakumar ನಡುವೆ ಪವರ್ ಶೇರಿಂಗ್ ವಿಚಾರವಾಗಿ ಶೀತಲ ಸಮರ ಕಳೆದ 4 ತಿಂಗಳಿಂದ ಆಗ್ತಾನೆ ಇದೆ. ಇಬ್ಬರ ಮಧ್ಯೆ ಆಂತರಿಕ ಸಂಘರ್ಷ, ಮುಸುಕಿನ ಗುದ್ದಾಟ, ಇದೆಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ ಈಗ ಸ್ವತಃ ಖರ್ಗೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. ನೇರವಾಗಿ ಎಚ್ಚರಿಕೆ ಕೊಡುವಂತ ಕೆಲಸ ಈಗ ಖರ್ಗೆ ಸಾಹೇಬರಿಂದ ಆಗಿದೆ. ಅದು ಓಪನ್ ಆಗಿ ಒಂದು ವೇದಿಕೆಯಲ್ಲಿ ಇಬ್ಬರಿಗೂ ಕಿವಿ ಮಾತನ್ನ ಹೇಳಿದ್ದಾರೆ ಖರ್ಗೆ ಸಾಹೇಬರು. ಅಧಿಕಾರ ಹಂಚಿಕೆ ಸೇರಿ ಹಲವು ವಿಚಾರಗಳಲ್ಲಿ ಫೈಟ್ ಆಗ್ತಾನೆ ಇದೆ. ಅವರೊಂದು ಸ್ಟೇಟ್ಮೆಂಟ್ ಕೊಡೋದು, ಇವರೊಂದು ಸ್ಟೇಟ್ಮೆಂಟ್ ಕೊಡೋದು, ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳೋದು, ನಾನು ಪಕ್ಷದ ಕಾರ್ಯಕರ್ತ, ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಮಾಡ್ತೀನಿ ಅಂತ ಡಿಸಿಎಂ ಹೇಳೋದು. ಈಗ ಖರ್ಗೆ ಅವರು ಹೇಳಿರೋದು ಇಬ್ಬರು ಹೊಂದ್ಕೊಂಡು ಹೋಗಿ, ನಾನೊಂದು ತೀರಾ ನೀನೊಂದು ತೀರಾ ಆಗೋದು ಬೇಡ. ಇಬ್ಬರನ್ನು ಹಾಡಿ ಹೊಗಳಿದ್ದಾರೆ ಸಿದ್ದರಾಮಯ್ಯ ಅವರು. ಹೀಗಾಗಿ ಇಬ್ಬರೂ ಕೂಡ ಹೊಂದಿಕೊಂಡು ಕೆಲಸ ಮಾಡಿ. ಪದೇ ಪದೇ ಪವರ್ ಶೇರಿಂಗ್ ಚರ್ಚೆ ಆದ್ರೆ ಜನ ನಮ್ಮನ್ನ ನಂಬಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ.
ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರು ಈ ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ.
ನಾನು ಹೇಳೋದೇನಂದ್ರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರ್ ಈ
ಸಿದ್ದರಾಮಯ್ಯ ಮತ್ತು dk shivakumar ನಡುವೆ ಪವರ್ ಶೇರಿಂಗ್ ವಿಚಾರವಾಗಿ ಶೀತಲ ಸಮರ ಕಳೆದ 4 ತಿಂಗಳಿಂದ ಆಗ್ತಾನೆ ಇದೆ. ಇಬ್ಬರ ಮಧ್ಯೆ ಆಂತರಿಕ ಸಂಘರ್ಷ, ಮುಸುಕಿನ ಗುದ್ದಾಟ, ಇದೆಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ ಈಗ ಸ್ವತಃ ಖರ್ಗೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. ನೇರವಾಗಿ ಎಚ್ಚರಿಕೆ ಕೊಡುವಂತ ಕೆಲಸ ಈಗ ಖರ್ಗೆ ಸಾಹೇಬರಿಂದ ಆಗಿದೆ. ಅದು ಓಪನ್ ಆಗಿ ಒಂದು ವೇದಿಕೆಯಲ್ಲಿ ಇಬ್ಬರಿಗೂ ಕಿವಿ ಮಾತನ್ನ ಹೇಳಿದ್ದಾರೆ ಖರ್ಗೆ ಸಾಹೇಬರು. ಅಧಿಕಾರ ಹಂಚಿಕೆ ಸೇರಿ ಹಲವು ವಿಚಾರಗಳಲ್ಲಿ ಫೈಟ್ ಆಗ್ತಾನೆ ಇದೆ. ಅವರೊಂದು ಸ್ಟೇಟ್ಮೆಂಟ್ ಕೊಡೋದು, ಇವರೊಂದು ಸ್ಟೇಟ್ಮೆಂಟ್ ಕೊಡೋದು, ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳೋದು, ನಾನು ಪಕ್ಷದ ಕಾರ್ಯಕರ್ತ, ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಮಾಡ್ತೀನಿ ಅಂತ ಡಿಸಿಎಂ ಹೇಳೋದು. ಈಗ ಖರ್ಗೆ ಅವರು ಹೇಳಿರೋದು ಇಬ್ರು ಹೊಂದ್ಕೊಂಡು ಹೋಗಿ, ನಾನೊಂದು ತೀರಾ ನೀನೊಂದು ತೀರಾ ಆಗೋದು ಬೇಡ. ಇಬ್ಬರನ್ನು ಹಾಡಿ ಹೊಗಳಿದ್ದಾರೆ ಸಿದ್ದರಾಮಯ್ಯ ಅವರು. ಹೀಗಾಗಿ ಇಬ್ಬರೂ ಕೂಡ ಹೊಂದಿಕೊಂಡು ಕೆಲಸ ಮಾಡಿ. ಪದೇ ಪದೇ ಪವರ್ ಶೇರಿಂಗ್ ಇದ್ದೇ ಚರ್ಚೆ ಆದ್ರೆ ಜನ ನಮ್ಮನ್ನ ನಂಬಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ.
ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರ್ ಈ ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ. ನಾನು ಹೇಳೋದೇನಂದ್ರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರ್ ಈ
ಸಿದ್ದರಾಮಯ್ಯ ಮತ್ತು dk shivakumar ನಡುವೆ ಪವರ್ ಶೇರಿಂಗ್ ವಿಚಾರವಾಗಿ ಶೀತಲ ಸಮರ ಕಳೆದ 4 ತಿಂಗಳಿಂದ ಆಗ್ತಾನೆ ಇದೆ. ಇಬ್ಬರ ಮಧ್ಯೆ ಆಂತರಿಕ ಸಂಘರ್ಷ, ಮುಸುಕಿನ ಗುದ್ದಾಟ, ಇದೆಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ ಈಗ ಸ್ವತಃ ಖರ್ಗೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. ನೇರವಾಗಿ ಎಚ್ಚರಿಕೆ ಕೊಡುವಂತ ಕೆಲಸ ಈಗ ಖರ್ಗೆ ಸಾಹೇಬರಿಂದ ಆಗಿದೆ. ಅದು ಓಪನ್ ಆಗಿ ಒಂದು ವೇದಿಕೆಯಲ್ಲಿ ಇಬ್ಬರಿಗೂ ಕಿವಿ ಮಾತನ್ನ ಹೇಳಿದ್ದಾರೆ ಖರ್ಗೆ ಸಾಹೇಬರು. ಅಧಿಕಾರ ಹಂಚಿಕೆ ಸೇರಿ ಹಲವು ವಿಚಾರಗಳಲ್ಲಿ ಫೈಟ್ ಆಗ್ತಾನೆ ಇದೆ. ಅವರೊಂದು ಸ್ಟೇಟ್ಮೆಂಟ್ ಕೊಡೋದು, ಇವರೊಂದು ಸ್ಟೇಟ್ಮೆಂಟ್ ಕೊಡೋದು, ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳೋದು, ನಾನು ಪಕ್ಷದ ಕಾರ್ಯಕರ್ತ, ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಮಾಡ್ತೀನಿ ಅಂತ ಡಿಸಿಎಂ ಹೇಳೋದು. ಈಗ ಖರ್ಗೆ ಅವರು ಹೇಳಿರೋದು ಇಬ್ರು ಹೊಂದ್ಕೊಂಡು ಹೋಗಿ, ನಾನೊಂದು ತೀರಾ ನೀನೊಂದು ತೀರಾ ಆಗೋದು ಬೇಡ. ಇಬ್ಬರನ್ನು ಹಾಡಿ ಹೊಗಳಿದ್ದಾರೆ ಸಿದ್ದರಾಮಯ್ಯ ಅವರು. ಹೀಗಾಗಿ ಇಬ್ಬರೂ ಕೂಡ ಹೊಂದಿಕೊಂಡು ಕೆಲಸ ಮಾಡಿ. ಪದೇ ಪದೇ ಪವರ್ ಶೇರಿಂಗ್ ಇದ್ದೇ ಚರ್ಚೆ ಆದ್ರೆ ಜನ ನಮ್ಮನ್ನ ನಂಬಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ.
ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರ್ ಈ ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ. ನಾನು ಹೇಳೋದೇನಂದ್ರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರು ಈ
ಸಿದ್ದರಾಮಯ್ಯ ಮತ್ತು dk shivakumar ನಡುವೆ ಪವರ್ ಶೇರಿಂಗ್ ವಿಚಾರವಾಗಿ ಶೀತಲ ಸಮರ ಕಳೆದ 4 ತಿಂಗಳಿಂದ ಆಗ್ತಾನೆ ಇದೆ. ಇಬ್ಬರ ಮಧ್ಯೆ ಆಂತರಿಕ ಸಂಘರ್ಷ, ಮುಸುಕಿನ ಗುದ್ದಾಟ, ಇದೆಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ ಈಗ ಸ್ವತಃ ಖರ್ಗೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. ನೇರವಾಗಿ ಎಚ್ಚರಿಕೆ ಕೊಡುವಂತ ಕೆಲಸ ಈಗ ಖರ್ಗೆ ಸಾಹೇಬರಿಂದ ಆಗಿದೆ. ಅದು ಓಪನ್ ಆಗಿ ಒಂದು ವೇದಿಕೆಯಲ್ಲಿ ಇಬ್ಬರಿಗೂ ಕಿವಿ ಮಾತನ್ನ ಹೇಳಿದ್ದಾರೆ ಖರ್ಗೆ ಸಾಹೇಬರು. ಅಧಿಕಾರ ಹಂಚಿಕೆ ಸೇರಿ ಹಲವು ವಿಚಾರಗಳಲ್ಲಿ ಫೈಟ್ ಆಗ್ತಾನೆ ಇದೆ. ಅವರೊಂದು ಸ್ಟೇಟ್ಮೆಂಟ್ ಕೊಡೋದು, ಇವರೊಂದು ಸ್ಟೇಟ್ಮೆಂಟ್ ಕೊಡೋದು, ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳೋದು, ನಾನು ಪಕ್ಷದ ಕಾರ್ಯಕರ್ತ, ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಮಾಡ್ತೀನಿ ಅಂತ ಡಿಸಿಎಂ ಹೇಳೋದು. ಈಗ ಖರ್ಗೆ ಅವರು ಹೇಳಿರೋದು ಇಬ್ರು ಹೊಂದ್ಕೊಂಡು ಹೋಗಿ, ನಾನೊಂದು ತೀರಾ ನೀನೊಂದು ತೀರಾ ಆಗೋದು ಬೇಡ. ಇಬ್ಬರನ್ನು ಹಾಡಿ ಹೊಗಳಿದ್ದಾರೆ ಸಿದ್ದರಾಮಯ್ಯ ಅವರು. ಹೀಗಾಗಿ ಇಬ್ಬರೂ ಕೂಡ ಹೊಂದಿಕೊಂಡು ಕೆಲಸ ಮಾಡಿ. ಪದೇ ಪದೇ ಪವರ್ ಶೇರಿಂಗ್ ಇದ್ದೇ ಚರ್ಚೆ ಆದ್ರೆ ಜನ ನಮ್ಮನ್ನ ನಂಬಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ.
ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರು ಈ ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ. ನಾನು ಹೇಳೋದೇನಂದ್ರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ.